55ರಿಂದ 75 ಡೆಸಿಬಲ್ ಒಳಗೆ ಶಬ್ದ ವಿನಾಯಿತಿ ಇದ್ದರೂ ಇದಕ್ಕೆ ನಿರ್ಬಂಧವಿದೆ. 75 ಡೆಸಿಬಲ್ಗಿಂತ ಹೆಚ್ಚಿನ ಸಾಮರ್ಥ್ಯದ ಶಬ್ದ ಮಾಲಿನ್ಯದಿಂದ ಪರಿಸರಕ್ಕೆ ಮತ್ತು ಜೀವಿಗಳಿಗೂ ಹಾನಿಯಾಗಬಹುದು. ಈ ಹಿನ್ನೆಲೆಯಲ್ಲಿ ದಸರೋತ್ಸವದಲ್ಲಿ ಅಬ್ಬರದ ಸಂಗೀತಕ್ಕೆ ಆಸ್ಪದ ನೀಡದೆ ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕ ಆಚರಣೆಗೆ ಒತ್ತು ನೀಡಬೇಕೆಂದು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಕಿವಿಮಾತು ಹೇಳಿದ್ದಾರೆ. ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ಪತ್ರಿಕಾ ಭವನದಲ್ಲಿ ನಡೆದ ಮಾಧ್ಯಮ ಸಂವಾದದಲ್ಲಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಎಸ್ಪಿ, ಶಬ್ದ ಮಾಲಿನ್ಯ ನಿಯಂತ್ರಣವು ಪೊಲೀಸ್ ಇಲಾಖೆ ವ್ಯಾಪ್ತಿಗೆ ಬರುವುದಿಲ್ಲ ಎಂದರು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳೇ ಪರಿಶೀಲನೆ ನಡೆಸಿ ವರದಿ ನೀಡುತ್ತಾರೆ ಎಂದು ಅವರು ಸ್ಪಷ್ಟಪಡಿಸಿದರು. ಶಿಕ್ಷೆ ನೀಡುವುದೇ ಕಾನೂನಿನ ಉದ್ದೇಶವಲ್ಲ, ತಪ್ಪುಗಳು ಕಡಿಮೆಯಾಗಲಿ ಎಂಬ ಉದ್ದೇಶದಿಂದ ಕಾನೂನು ರೂಪಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಮೊದಲು ನಮ್ಮಲ್ಲಿ ಬದಲಾವಣೆಯಾಗಬೇಕು. ಡಿಜೆ ಇಲ್ಲದ ಕಾಲದಲ್ಲೂ ಜನರು ಸಂಭ್ರಮಿಸಲಿಲ್ಲವೇ ಎಂದು ಪ್ರಶ್ನಿಸಿದ ಅವರು, ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣವಾದ ಹಿರಿಯರಿಗೆ ಗೌರವ ನೀಡಲು ಮತ್ತು ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಇಂತಹ ಉತ್ಸವಗಳು ನೆರವಾಗಬೇಕು ಎಂದರು.
ಎಕ್ಸಾಕ್ಟ್ಲಿ ನಂಬರ್ಸ್ ನನಗೆ ಗೊತ್ತಿರಲ್ಲ. Industry maximum you should not cross 75, that I am sure. 75 ಡೆಸಿಬಲ್ಗಿಂತ ಜಾಸ್ತಿ ಹೋಗಬಾರ್ದು ಎಲ್ಲಿ ಕೂಡ. ಈವನ್ ಇಂಡಸ್ಟ್ರಿಯಲ್ ಏರಿಯಾಸ್ ಅಲ್ಲಿ ಕೂಡ ಒಂದು ಮೆಷಿನ್ ಅಲ್ಲಿಂದ ಜಾಸ್ತಿ ಬರ್ತಂದ್ರೆ they have to make insulations. ಆ ಏರಿಯಾ ಸುತ್ತಮುತ್ತ ಬರದೆ ಅವರು ಬಿಲ್ಡಿಂಗ್ ಕಟ್ಟಲಿ ಇಲ್ಲ ಇದು ಮಾಡಿಕೊಂಡು ಇನ್ಸುಲೇಟ್ ಮಾಡ್ಕೊಂಡಿರಬೇಕು. ಮ್ಯಾಕ್ಸಿಮಮ್ is 75, ಅದರಿಂದ ಕಡಿಮೆ ಹಾಕೊಂಡೇ ಬರ್ತಾರೆ. ರೆಸಿಡೆನ್ಷಿಯಲ್ ಏರಿಯಾ, ಕಮರ್ಷಿಯಲ್ ಏರಿಯಾ ಮತ್ತು ಇಂಡಸ್ಟ್ರಿಯಲ್ ಏರಿಯಾ ಅಂದ್ರೆ ಮೂರಾಗಿ ಡಿವೈಡ್ ಮಾಡ್ತಾರೆ. ಮತ್ತು ಡೇ ಟೈಮ್ ಅಲ್ಲಿ ಒಂದು ಜಾಸ್ತಿ ಸ್ವಲ್ಪ ಅವಕಾಶ ಕೊಡ್ತಾರೆ. ಡೇ ಟೈಮ್ ಅಲ್ಲಿ 60 ಅಂದ್ರೆ ರೆಸಿಡೆನ್ಷಿಯಲ್ ಏರಿಯಾ, ನೈಟ್ ಟೈಮ್ ಅಲ್ಲಿ ಒಂದು 5-10 ಕಮ್ಮಿ ಮಾಡಿ 55ಕ್ಕೂ ದಾಟಬಾರದು ಅಂತ ಹೇಳ್ತಾರೆ. So when they are violating, it is an offence.
DJ ಸಂಗೀತ ಎಲ್ಲ ಮಹಾನಗರಗಳಲ್ಲಿ, ಪಬ್ಗಳಲ್ಲೂ ಸಿಗುತ್ತದೆ. ಆದರೆ ವಾಲಗದಂಥ ಸಾಂಪ್ರದಾಯಿಕ ಸಂಗೀತ ಬೇರೆಲ್ಲಿ ಸಿಗುತ್ತದೆ ಎಂದು ಮಾರ್ಮಿಕ ಪ್ರಶ್ನೆ ಮಾಡಿದ ಎಸ್ಪಿ, ಇತರರಿಗೆ ತೊಂದರೆಯಾಗದಂತೆ ಉತ್ಸವ ಆಚರಿಸೋಣ ಎಂದರು. ಮಡಿಕೇರಿ ದಸರೋತ್ಸವದ ಭದ್ರತೆಗೆ 1000 ಪೊಲೀಸರನ್ನು ನಿಯೋಜಿಸಲಾಗಿದೆ. ಈ ಬಾರಿ ವಿಶೇಷವಾಗಿ ಪಿಕ್ ಪಾಕೆಟ್, ಕಿರಿಕಿರಿಗಳನ್ನು ತಪ್ಪಿಸಲು ಜಂಬೋ ಪಡೆ ಕಾರ್ಯನಿರ್ವಹಿಸಲಿದೆ. ಹೊರವಲಯದಲ್ಲಿ ಚೀತಾ ಪಡೆ ಸನ್ನದ್ಧವಾಗಿದೆ. Control room, drone camera, helpline ಜೊತೆಗೆ ಟ್ರಾಫಿಕ್ ಪೊಲೀಸರು ಕಾರ್ಯನಿರ್ವಹಿಸಲಿದ್ದಾರೆ. ಮಂಟಪಗಳ ವಿಸ್ತಾರ ಕಡಿಮೆಯಾಗುವ ನಿರೀಕ್ಷೆ ಇದೆ ಎಂದು ಎಸ್ಪಿ ರಾಮರಾಜನ್ ಹೇಳಿದರು. ಹಿಂದಿನ ಅನುಭವ ಇರುವುದರಿಂದ ಬಂದೋಬಸ್ತನ್ನು ಕಟ್ಟುನಿಟ್ಟಾಗಿ ಮಾಡಲಾಗುವುದು ಎಂದು ಎಸ್ಪಿ ಹೇಳಿದರು.
ಜನ ನಮ್ಮ ಮಡಿಕೇರಿ ದಸರಾ ಹತ್ರ 1000 ಜನ ಇರ್ತಾರೆ ಪೊಲೀಸರು, ಇನ್ಕ್ಲೂಡಿಂಗ್ ಸ್ಟ್ರೈಕಿಂಗ್ ಪಾರ್ಟಿ ಇರ್ತದೆ. ಸ್ಟ್ರೈಕಿಂಗ್ ಪಾರ್ಟಿ ಮತ್ತು ಜಂಬೋ ಟೀಮ್ ಅಂದರೆ ಈ ಸಾರಿ ಒಂದು ಮಾಡ್ತೀವಿ. ಜಂಬೋ ಟೀಮ್ ಅಂದರೆ ಒಂದು 10ರಿಂದ 15 ಜನ ಪೊಲೀಸರು ಗುಂಪಾಗಿ ಹೋಗ್ತಾರೆ. ಈವ್ ಟೀಸಿಂಗ್ ಅಲ್ಲಿ, ಕ್ರೌಡೆಡ್ ಪ್ಲೇಸಲ್ಲಿ ಈವ್ ಟೀಸಿಂಗ್, ಪಿಕ್ ಪಾಕೆಟಿಂಗ್, ಅವರಿಗೆ ಅದು ಒಂದೇ ಕೆಲಸ, ಬೇರೆ ಯಾವುದೇ ಕೆಲಸ ಇರಲ್ಲ. ಈವ್ ಟೀಸಿಂಗ್ ಆಗ್ತದ, ಪಿಕ್ ಪಾಕೆಟಿಂಗ್ ಆಗ್ತದ, ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ, ಕುಡಿದ್ಬಿಟ್ಟು ಗಲಾಟೆ ಮಾಡ್ತಾರೆ ಅಂದ್ರೆ ಅವ್ರು ಎತ್ಕೊಂಡು ಹೋಗೋದು ಅಂತಾಗ ಒಂದು 6ರಿಂದ 7 ಟೀಮ್ಗೆ ಪ್ಲಾನ್ ಮಾಡಿದ್ವಿ. ಸೊ ಅದಲ್ಲದೆ ಔಟ್ಸ್ಕರ್ಟ್ಸ್ ಅಲ್ಲಿ ಒಂದು ಚೀಟಾ ವೆಹಿಕಲ್ ಅಂದ್ರೆ ಹೇಳ್ತೀವಿ.
ಪೊಲೀಸಲ್ಲಿ ನಮ್ಮ ಚೀಟಾ ವೆಹಿಕಲ್ಸ್ ಇರ್ತದೆ, ಟೂ ವೀಲರ್ಸ್ ಇರ್ತದೆ. ಟೂ ವೀಲರ್ಸಲ್ಲಿ ಇಬ್ಬರಿಬ್ಬರನ್ನ ಹಾಕ್ಬಿಟ್ಟು ಔಟ್ಸ್ಕರ್ಟ್ಸಲ್ಲಿ ಕುಡಿಯುವುದು, ಹೆಣ್ಮಕ್ಳಿಗೆ ಚುಡಾಯಿಸೋದು, ಇಂಥದ್ದೇ ಯಾರೇ ಇದ್ದಾರೆ ಅಂದರೆ ಅವರನ್ನು ಪಿಕ್ ಮಾಡೋದಕ್ಕೆ ಚೀಟಾ ವೆಹಿಕಲ್ ಹತ್ರ ಮಾಡಿದ್ವಿ. ಅದ್ರ ಜೊತೆಗೆ ಪೊಲೀಸರ ವಿಸಿಬಿಲಿಟಿ ಚೆನ್ನಾಗಿರ್ತದೆ. ಟ್ರಾಫಿಕ್ ಕೂಡ, ಟ್ರಾಫಿಕ್ ರೆಗ್ಯುಲೇಷನ್ಗೆ ಆಲ್ಮೋಸ್ಟ್ ಒಂದು 20% ಟ್ರಾಫಿಕ್ ರೆಗ್ಯುಲೇಷನ್ ಯೂಸ್ ಮಾಡ್ತೀವಿ. ಸೊ ಅವರು ಕೂಡ ಔಟ್ಸ್ಕರ್ಟ್ಸಲ್ಲಿ ಇರ್ತಾರೆ. ಸೊ ಯಾವುದೇ ಸಮಸ್ಯೆ ಅಂದರೆ ಟ್ರಾಫಿಕ್ ಪೊಲೀಸಲ್ಲಿ, police is a police, ಯಾರ ಕಡೆ ಬೇಕಾದ್ರೂ ನಿಮಗೆ ಇಮಿಡಿಯೇಟ್ಲಿ ಅಲ್ಲಿ ಅಲ್ಲಿ ನಿಮಗೆ ಪೊಲೀಸ್ ಪ್ರೆಸೆನ್ಸ್ ಜಾಸ್ತಿ ಕಾಣ್ತದೆ. ಮತ್ತು ಕಂಟ್ರೋಲ್ ರೂಮ್ ಒಂದು ಸೆಟ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಡ್ರೋನ್ ಒಂದು ಎರಡು ಡ್ರೋನ್ ಪ್ಲಾನ್ ಮಾಡಿದ್ವಿ. ಸೊ ಮತ್ತು ಹೆಲ್ಪ್ ಲೈನ್ ಥರ ಅಲ್ಲಿ ಅಲ್ಲಿಗೆ ಹೆಲ್ಪ್ ಲೈನ್ ವ್ಯವಸ್ಥೆ ಮಾಡ್ತಾ ಇರ್ತೀವಿ. ಮತ್ತು ಪ್ರೆಸ್ ನೋಟ್ ನಾವು ಕೂಡ ರಿಲೀಸ್ ಮಾಡ್ತೀವಿ. ಸೊ ಹೆಂಗೆ ಅವ್ರು ಕಂಪ್ಲೇಂಟ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಈವ್ ಟೀಸಿಂಗ್ ಮಾಡುವವರನ್ನು. I am thinking ಈ ವರ್ಷ ಈವ್ ಟೀಸಿಂಗ್ ಮಾಡುವವರನ್ನು ಪೊಲೀಸರು ಯಾರು ಕರ್ಕೊಂಡು ಬಂದಿದ್ದಾರೆ ಅಂದರೆ, I am thinking of giving reward for them ಇಂಥ ಸಂದರ್ಭದಲ್ಲಿ. So it will motivate our policemen also. So ತೊಗೊಂಡು ಬರ್ತಾರೆ ಅಂದರೆ ಮಿನಿಮಮ್ ಒಂದು 1000 ರುಪೀಸ್ ರಿವಾರ್ಡ್ ಅಂದರೆ ಅನೌನ್ಸ್ ಮಾಡೋಣ ಅಂದ್ರೆ ಇದ್ದೀವಿ. ಸೊ ಅದು will decide with officers. So eve teasing ಮತ್ತು ಹೆಣ್ಮಕ್ಳಿಗೆ ಸಮಸ್ಯೆ ಆಗೋದು, ಓವರ್ ಕ್ರೌಡಿಂಗ್ ಆಗೋದು, ಇದೆಲ್ಲ ಅವಾಯ್ಡ್ ಮಾಡೋದಕ್ಕೆ already we are taking precaution. Last year experience ಇದೆ ನಮಗೆ, ಹೆಂಗೆ ಕ್ರೌಡ್ ಹ್ಯಾಂಡಲ್ ಮಾಡೋದು ಗೊತ್ತಿದೆ. ಸೊ ಈ ಸಾರಿ ಈವನ್ ಮಂಟಪ ಅವ್ರಿಗೆ ಹೇಳಿದ್ವಿ, ದೊಡ್ಡ ದೊಡ್ಡ ಅವರು ಕಡಿಮೆ ಮಾಡಿರೋದಾಗಿ ಹೇಳಿದ್ದಾರೆ. ಮತ್ತು ಸ್ಪೀಕರ್ಸ್, ಈ ಸೌಂಡ್ ಸಿಸ್ಟಮ್ ಕೂಡ ಕಡಿಮೆ ಆಗಿರೋದ್ರಿಂದ ಸಮಸ್ಯೆಗಳು ಈ ಸಾರಿ ಕಡಿಮೆ ಇರ್ತದೆ. ಟ್ರಾಫಿಕ್ ರೆಗ್ಯುಲೇಷನ್ಗೆ ಹೊಸದಾಗಿ ನಾವು ಸಂಪಾಜೆ ರೋಡ್ ಕ್ಲಿಯರ್ ಮಾಡೋದಕ್ಕೆ ಒಂದು ಎರಡು ಮೂರು ಕಡೆ ಹೊಸ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೀವಿ. ಮತ್ತು ಒನ್ ಸೈಡ್ ಪಾರ್ಕಿಂಗ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಸೊ ಫ್ರೀ ಫ್ಲೋನ ಮೇಂಟೈನ್ ಮಾಡ್ತೀವಿ.
ಮಂಗಳೂರು ಸಂಪರ್ಕ ರಸ್ತೆಯಲ್ಲಿ ಎರಡು ಮೂರು ಕಡೆ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಲಾಗುವುದು. ಪ್ರತಿ ಮಂಟಪಗಳಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಮತ್ತು ಎಂಟು ಮಂದಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗುವುದು ಎಂದು ಮಾಹಿತಿ ನೀಡಿದರು. ಈ ಬಾರಿಯೂ ಉತ್ಸವದಲ್ಲಿ ಮುಖವಾಡ ಮತ್ತು ಪೀಪಿಗಳನ್ನು ನಿಷೇಧಿಸಲಾಗಿದ್ದು, ಮಾರಾಟ ಕಂಡುಬಂದಲ್ಲಿ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಎಂದು ಎಸ್ಪಿ ರಾಮರಾಜನ್ ಎಚ್ಚರಿಕೆ ನೀಡಿದರು.